ನಾನಿವತ್ತು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದು ಮನೇಲಿದ್ದೆ. ಅದೇ ಟೈಮಿಗೆ ನಮ್ಮ ಇಮ್ರಾನ್ ಅಣ್ಣ ಫೋನ್ ಮಾಡಿದ್ರು. ಸೊ ನಮ್ಮ ಇಮ್ರಾನ್ ಅಣ್ಣನ ಜೊತೆ ತುಂಬಾ ದಿವಸ ಆಗಿತ್ತು ಓಡಾಡಿ ಅಂತ ಹೇಳ್ಬಿಟ್ಟು ನಾನೇ ಖುದ್ದಾಗಿ ಫೋನ್ ಮಾಡ್ಬಿಟ್ಟು ನಾನು ಕೂಡ ನಿಮ್ ಜೊತೆ ಡ್ಯೂಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಸೊ ಫೈನಲ್ ಆಗಿ ಅವ್ರ ಗಾಡಿ ಹತ್ಕೊಂಡು ಸೀದಾ ಹೊರಟಿದ್ದು ನಾವು ಗೇರಳ್ಳಿಗೆ. ನಾವಿಲ್ಲಿ ಬಂದಿದ್ದು ಒಂದು ಕಾಲೇಜಿಗೆ ಒಂದು ಸಿಸ್ಟಮ್ ಕೊಡಬೇಕಾಗಿತ್ತು, ಆ ಕಾರಣಾಂತರಗಳಿಂದ ಬಂದಿದ್ದು. ಅದಾದ್ಮೇಲೆ ಸಿಸ್ಟಮ್ ಎಲ್ಲ ಕೊಟ್ಬಿಟ್ಟು ಸೊ ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ನಾವು ತುಮಕೂರು ಕಡೆ. ಸೊ ಇಲ್ಲಿಂದ ಹೊರಡ್ಬೇಕಾದ್ರೆ ಮಸ್ತಾಗಿ ಬಿಸಿಲು ಬೀಳ್ತಾ ಇತ್ತು. ಇನ್ನೇನ್ ಅರ್ಧ ದಾರಿಲಿ ಮೋಡ ಕವಿದ ವಾತಾವರಣ ಆಯ್ತು. ಅದಾದ್ಮೇಲೆ ಮಸ್ತಾಗಿ ಮಳೆ ಸ್ಟಾರ್ಟ್ ಆಯ್ತು. ಅದಕ್ಕೆ ಒಂದು ಚಾಟ್ಸ್ ಅಂಗಡಿ ಹತ್ರ ಗಾಡಿ ನಿಲ್ಸ್ಬಿಟ್ಟು ಮಸ್ತಾಗಿ ಚಾಟ್ ಎಲ್ಲ ತಿನ್ಕೊಂಡು ಅಲ್ಲಿಂದ ಸೀದಾ ಹೊರಡ್ಬೇಕಾದ್ರೆ ಮಸ್ತಾಗಿ ಮಳೆ ಬಂದೇ ಬಿಡ್ತು ಗುರು. ಸೊ ಅದಾದ್ಮೇಲೆ ನಾವು ಒಂದು ಕಡೆ ಜಾಗ ನೋಡ್ಬಿಟ್ಟು ಫೈನಲ್ ಆಗಿ ಅಲ್ಲಿ ನಿಂತ್ಕೊಂಡ್ವಿ. ಮಳೆ ಸ್ಟಾರ್ಟ್ ಆಗಿ ಜೋರಾಗಿ ಬಂದು ಅದಾದ್ಮೇಲೆ ನೋಡಿ ಯಾವ ರೇಂಜಿಗೆ ನೀರು ನಿಂತಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀದಾ ಬರ್ಬೇಕಾದ್ರೆ ಮತ್ತೆ ಮುಂದೆ ಹೋಗ್ತಿದೀವಿ. ಮತ್ತೆ ಜೋರಾಗಿ ಮಳೆ ಬಂತು. ಮತ್ತೆ ಇನ್ನೊಂದ್ಸತಿ ಗಾಡಿ ನಿಲ್ಸಿ ನಿಂತ್ಕೊಂಡು ಅಲ್ಲಿ ಎಲ್ಲ ನಿಂತ್ಕೊಂಡು ಸ್ವಲ್ಪ ಅದಾದ್ಮೇಲೆ ಸ್ವಲ್ಪ ಮಳೆ ಕಮ್ಮಿ ಆದ ತಕ್ಷಣ ಮತ್ತೆ ಗಾಡಿ ಹತ್ಕೊಂಡು ಸೀದಾ ಹೊರಟು ಬಂದಿದ್ದು ನಾವು ಒಂದು ಬೈಕ್ ಶೋರೂಮ್ಗೆ. ಸೊ ನಮ್ಮ ಅಸ್ಗರಣ್ಣ ಕೂಡ ಬೈಕ್ ತಗೋಬೇಕು ಅಂತ ಆಸೆ ಪಡ್ತಿದ್ರು. ಸೊ ಫೈನಲ್ ಆಗಿ ಅವ್ರ ಜೊತೆ ಬಂದು ಬೈಕ್ ಏನೋ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾತುಕತೆ ಎಲ್ಲ ಮಾಡ್ಕೊಂಡು ಅಸ್ಗರಣ್ಣನ ಜೊತೆ ಮೇಲ್ಗಡೆ ಬಂದು ಬೈಕ್ ಯಾವ್ಯಾವ ಇದಾವೆ ಅಂತ ನೋಡ್ತಾ ಇದ್ವಿ. ನಮ್ಮ ಅಸ್ಗರಣ್ಣನ್ಗೆ ಆಕ್ಸೆಸ್ ತಗೋಬೇಕು ಅಂತ ಆಸೆ ಆಗಿತ್ತು. ಹಂಗೆ ಗಾಡಿ ನಿಂತಿತ್ತಲ್ಲ ಅದನ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ಸೀದಾ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಮ್ರಾನ ಊಟ ಮಾಡಿರ್ಲಿಲ್ಲ. ಫೈನಲ್ ಆಗಿ ಅಲ್ಲಿಂದ ಸೀದಾ ಬಂದಿದ್ದು ನಾವು ಫುಡ್ ಇನ್ ಹೋಟ್ಲಿಗೆ. ನನಗೆ ಮತ್ತೆ ಇಮ್ರಾನ್ ಹೊಟ್ಟೆ ಹಸಿತಿತ್ತು ಸಖತ್ತಾಗಿ. ಮಸ್ತಾಗಿ ಹೋಗ್ಬಿಟ್ಟು ಕೈ ಎಲ್ಲ ತೊಳ್ಕೊಂಡು ಕೂತ್ಕೊಂಡಿದ್ವಿ. ಅದೇ ಟೈಮಿಗೆ ಆರ್ಡರ್ ತಗೊಂಬಂದ್ ಕೊಟ್ರು. ಮಸ್ತಾಗಿ ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೊರಗಡೆ ಬಂದ ತಕ್ಷಣ ನಾವು ಟೀ ಕುಡ್ಕೊಂಡು ಅಲ್ಲಿಂದ ಹೊರಡ್ಬೇಕಾದ್ರೆ ಇಮ್ರಾನ್ ಅಣ್ಣನ್ಗೆ ಆಫೀಸಿಗೆ ಕಳಿಸ್ಬಿಟ್ಟು ಅದಾದ್ಮೇಲೆ ನಾನು ಹೋಗ್ಬಿಟ್ಟು ಅಸ್ಗರಣ್ಣನ ಕಾರಲ್ಲಿ ಕೂತ್ಕೊಂಡು ಅದಾದ್ಮೇಲೆ ಮಸ್ತಾಗಿ ನಾನು ಅಸ್ಗರಣ್ಣ ಮಾತಾಡ್ಕೊಂಡು ಅಲ್ಲಿಂದ ಸೀದಾ ಬಂದಿಳಿದಿದ್ದು ನಮ್ಮ ಮನೆ ಹತ್ರ. ಅದಾದ್ಮೇಲೆ ಅಸ್ಗರಣ್ಣನ ಟಾಟಾ ಮಾಡ್ಬಿಟ್ಟು ಸೀದಾ ನಾನು ಮನೆ ಕಡೆಗೆ ಹೊರಟು ಬಂದೇ ಬಿಟ್ಟೆ.